ನಮಸ್ಕಾರ ವೀಕ್ಷಕರೇ, ಮಂಗಳಸೂತ್ರದ ವಿಚಾರ ಇನ್ನೂ ಸಂಪೂರ್ಣ ಇತ್ಯರ್ಥ ಆಗಿಲ್ಲ. ಆಸ್ತಿ ಮರುಹಂಚಿಕೆ ಬಗ್ಗೆ ಮಾತನಾಡಿದ ಕಾಂಗ್ರೆಸ್ಗೆ ಜನರಿಂದ ದೊಡ್ಡ ಮಟ್ಟದಲ್ಲಿ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಮಧ್ಯಮ ವರ್ಗದವರನ್ನ ಬೀದಿಗೆ ತರ್ತಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಅಷ್ಟರಲ್ಲಾಗ್ಲೇ ಇನ್ನೊಂದು ಹೇಳಿಕೆ ಕೊಟ್ಟು ಮತ್ತೆ ಕಾಂಟ್ರವರ್ಸಿ ಸೃಷ್ಟಿ ಮಾಡ್ತಾ ಇದೆ ಕಾಂಗ್ರೆಸ್. ಅಂದಹಾಗೆ ಈಗ ಕೈ ನಾಯಕರ ಹೊಸ ವರಸೆ, ಹೊಸ ಭರವಸೆ ಏನಂದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ತಂದೆ ಆಸ್ತಿಯನ್ನ ಮಕ್ಕಳಿಗೆ ಸಿಗದಂತೆ ಮಾಡ್ತೀವಿ ಅನ್ನೋದು. ಅಂದಹಾಗೆ ಪೂರ್ತಿ ಕಿತ್ಕೊಳ್ಳೋದಿಲ್ವಂತೆ, 55% ಅವರು ಇಟ್ಕೊಳ್ತಾರಂತೆ, ಉಳಿದಿದ್ದನ್ನ ನಿಮಗೆ ಉಳಿಸ್ತಾರಂತೆ. ಇದನ್ನ ಕಾಂಗ್ರೆಸ್ ಹಿರಿಯ ನಾಯಕ Sam Pithroda ಅಲ್ಲೆಲ್ಲೋ ಕೂತ್ಕೊಂಡು ಭರವಸೆ ನೀಡಿದ್ದಾರೆ. ಈ ವಿಚಾರ ಬಹಿರಂಗ ಆಗ್ತಾ ಇದ್ದಂತೆ ಬಿಜೆಪಿ ನಾಯಕರೆಲ್ಲ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಸ್ವತಃ ಪ್ರಧಾನಿ ಮೋದಿ ಮುಟ್ಟಿ ನೋಡಿಕೊಳ್ಳುವಂತಹ ತಿರುಗೇಟು ಕೊಟ್ಟಿದ್ದಾರೆ. ಹಾಗಿದ್ರೆ ಈ ಅಪ್ಪನ ಆಸ್ತಿಯನ್ನ ಮಕ್ಕಳಿಂದ ಕಿತ್ತುಕೊಳ್ಳೋ ನಿಯಮ ಏನು? Sam Pithroda ಹೇಳಿದ್ದೇನು? ಪ್ರಧಾನಿ ಮೋದಿ ನೀಡಿದ ತಿರುಗೇಟು ಹೇಗಿತ್ತು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅದ್ಯಾಕೋ ಎಲೆಕ್ಷನ್ ಶುರುವಾಗಿದ್ದೇ ತಡ ಒಂದರ ನಂತರ ಒಂದು ಕಾಂಟ್ರವರ್ಸಿ ಸೃಷ್ಟಿ ಮಾಡ್ತಾ ಇದೆ ಕಾಂಗ್ರೆಸ್. ಇದೆಲ್ಲದರ ಮೂಲ ಯಾವುದು ಅಂತ ನೋಡ್ತಾ ಹೋದ್ರೆ ಆಸ್ತಿ ಮರು ಹಂಚಿಕೆ. ಇನ್ನು ಆ ವಿಚಾರದ ಬಗ್ಗೆ ಚರ್ಚೆಗಳು ಮುಗಿದಿಲ್ಲ. ಈಗ ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ಯೋಚಿಸಿದೆ ಕಾಂಗ್ರೆಸ್. ಅದೇನಂದ್ರೆ ಒಬ್ಬ ವ್ಯಕ್ತಿ ಸಾವಿನ ನಂತರ ಆತನ ಸಂಪೂರ್ಣ ಆಸ್ತಿ ಮಕ್ಕಳಿಗೆ ಹೋಗೋದಕ್ಕೆ ಕಾಂಗ್ರೆಸ್ ಸರ್ಕಾರ ಬಿಡೋದಿಲ್ವಂತೆ. ಆಸ್ತಿ ತೆರಿಗೆ ಜಾರಿ ಮಾಡಿ 55% ಆಸ್ತಿಯನ್ನ ಸರ್ಕಾರ ಪಡೆದುಕೊಳ್ಳುತ್ತಂತೆ, ಉಳಿದ 45% ಮಕ್ಕಳಿಗೆ ನೀಡಲಾಗುತ್ತಂತೆ. ಇಂತಹ ನಿಯಮ ಅಮೆರಿಕದಲ್ಲಿ ಇದ್ದು ಅದನ್ನ ಭಾರತದಲ್ಲೂ ಜಾರಿ ಮಾಡಲಾಗುತ್ತೆ ಅಂತ ಹೇಳ್ತಿದ್ದಾರೆ Sam Pithroda. ಮಂಗಳಸೂತ್ರದ ಉದಾಹರಣೆ ತೆಗೆದುಕೊಂಡಿದ್ದಕ್ಕೆ ಪ್ರಧಾನಿ ಮೋದಿಯನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡಿ ಫೇಲ್ಯೂರ್ ಆಯ್ತು. ಆದ್ರೆ ಈ ಮಾತು ಹೇಳಿದ್ದೆ ತಡ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಪ್ರಧಾನಿ ಮೋದಿ. ಛತ್ತೀಸ್ಗಢದ ವಿಜಯ ಸಂಕಲ್ಪ ಯಾತ್ರೆಯಲ್ಲಿ ಈ ಬಗ್ಗೆ ಮಾತನಾಡಿರೋ ಪ್ರಧಾನಿ ಮೋದಿ ಕಾಂಗ್ರೆಸ್ ವಿರುದ್ಧ ಕಿಡಿ ಕಾರಿದ್ದಾರೆ. ಕಾಂಗ್ರೆಸ್ ಯುವರಾಜ ಹಾಗೂ ಅವರ ತಂದೆಯ ರಾಜಕೀಯ ಸಲಹೆಗಾರ ಒಂದು ಮಾತನ್ನ ಹೇಳಿದ್ದಾರೆ. ಈ ಹಿಂದೆ ಮಧ್ಯಮ ವರ್ಗದವರಿಗೆ ಹೆಚ್ಚು ತೆರಿಗೆ ಹಾಕೋ ಬಗ್ಗೆ ಮಾತನಾಡಿದ್ದ ಅವರು ಈಗ ಆಸ್ತಿ ಮೇಲೂ ಕಣ್ಣು ಹಾಕಿದ್ದಾರೆ. ಜನರನ್ನ ಲೂಟಿ ಮಾಡೋದ್ರಲ್ಲಿ ಇನ್ನೊಂದು ಹಂತ ಮುಂದಕ್ಕೆ ಹೋಗಿರೋ ಅವರು ಪಿತ್ರಾರ್ಜಿತ ಆಸ್ತಿಗೆ ತೆರಿಗೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಜೀವನ ಪೂರ್ತಿ ತನ್ನ ಕುಟುಂಬಕ್ಕಾಗಿ ಕಷ್ಟಪಟ್ಟು ದುಡಿಯೋ ವ್ಯಕ್ತಿ ಮಕ್ಕಳಿಗಾಗಿ ಏನಾದರೂ ಆಸ್ತಿ ಮಾಡೋದಕ್ಕೆ ಮುಂದಾದರೆ ಅದನ್ನು ಕಿತ್ತುಕೊಳ್ಳೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಜೀವ ಇದ್ದಷ್ಟು ದಿನ ಹೆಚ್ಚು ಟ್ಯಾಕ್ಸ್ ಪಡೆಯೋ ಮೂಲಕ ನೆಮ್ಮದಿ ಕಿತ್ತುಕೊಳ್ತಾರೆ. ಮರಣಾನಂತರವೂ ನಿಮ್ಮ ಆಸ್ತಿಯನ್ನ ಕಿತ್ತುಕೊಂಡು ನೆಮ್ಮದಿ ಇಲ್ಲದಂತೆ ಮಾಡ್ತಾರೆ. ಯಾವ ಕುಟುಂಬ ಇಡೀ ಕಾಂಗ್ರೆಸ್ ಪಕ್ಷವನ್ನ ತಮ್ಮ ಕುಟುಂಬದ ಆಸ್ತಿಯನ್ನು ಹಾಗೆ ಮಾಡ್ಕೊಂಡಿದೆಯೋ ಅವರೀಗ ಜನಸಾಮಾನ್ಯರ ಆಸ್ತಿ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇಷ್ಟು ದಿನ ಬರೀ ಮಂಗಳಸೂತ್ರದ ಮೇಲೆ ಕಣ್ಣಿಟ್ಟಿದ್ರು, ಈಗ ಪೂರ್ತಿ ಆಸ್ತಿಯನ್ನ ಕಿತ್ಕೊಂಡು ರೋಹಿಂಗ್ಯಾ ಹಾಗೂ ಅಕ್ರಮವಾಗಿ ಬಂದವರಿಗೆ ಹಂಚಿ ಬಿಡ್ತಾರೆ ಅಂತ ಎಚ್ಚರಿಸಿದ್ದಾರೆ ಪ್ರಧಾನಿ ಮೋದಿ.
ಪ್ರಧಾನಿ ಮೋದಿ ಈ ಬಗ್ಗೆ ಮಾತನಾಡ್ತಾ ಇದ್ದಂತೆ ದೊಡ್ಡ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಯಾಕಂದ್ರೆ ಆಸ್ತಿ ಮರುಹಂಚಿಕೆ ವಿಚಾರದಲ್ಲೂ ಪ್ರಧಾನಿ ಮೋದಿ ಮಾತನಾಡೋ ತನಕ ಅದರ ತೀವ್ರತೆ ಏನು ಅನ್ನೋದು ಜನರಿಗೆ ಅರ್ಥ ಆಗಿರ್ಲಿಲ್ಲ. ಈಗ Sam Pithroda ಹೇಳಿಕೆ ಬೆನ್ನಲ್ಲೇ ಪ್ರಧಾನಿ ಮಾತನಾಡಿರೋದು ಕಾಂಗ್ರೆಸ್ ಮೇಲೆ ಜನರ ಆಕ್ರೋಶ ಇನ್ನಷ್ಟು ಹೆಚ್ಚುವಂತೆ ಮಾಡ್ತಾ ಇದೆ. ಈ ಬಗ್ಗೆ ಚರ್ಚೆ ಮಾಡ್ತಾ ಇರೋ ಜನರು ಕಾಂಗ್ರೆಸ್ ತನ್ನ ತಲೆ ಮೇಲೆ ಚಪ್ಪಡಿ ಎಳೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಎರಡೂ ಆಫರ್ಗೂ ಪ್ರಧಾನಿ ಮೋದಿ ಸಿಕ್ಸ್ ಬಾರಿಸಿದ್ದಾರೆ. ಜನರಿಗೆ ಅವರ ಅಸಲಿ ಉದ್ದೇಶ ಏನು ಅನ್ನೋದು ಗೊತ್ತಾಗಿದೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಇಷ್ಟೊಂದು ಬಲವಾಗಿ ಓಲೈಕೆ ಮಾಡ್ತಾ ಇರೋದರ ಬಗ್ಗೆ ಜನರಿಗೆ ಆತಂಕವೂ ಶುರುವಾಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇರೋ ಜನರು ತಲೆ ಸರಿ ಇರೋರು ಯಾರು ಇದಕ್ಕೆಲ್ಲ ಬೆಂಬಲ ನೀಡೋದಿಲ್ಲ ಅಂತ ಮಾತನಾಡಿಕೊಳ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ದು, ಇದರಿಂದ ಆಗೋ ಅಪಾಯ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಟ್ವೀಟ್ ಮೂಲಕ ಆಕ್ಷೇಪ ವ್ಯಕ್ತಪಡಿಸಿರೋ ಅಣ್ಣಾಮಲೈ ಬಿಜೆಪಿ ಹಾಗೂ ಕಾಂಗ್ರೆಸ್ ಯೋಚನೆ ಮಾಡೋ ರೀತಿ ಹೇಗೆ ಅನ್ನೋದನ್ನ ಉದಾಹರಣೆ ಸಮೇತ ವಿವರಿಸಿದ್ದಾರೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370ಯನ್ನ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ತೆಗೆದುಹಾಕ್ತು. ನಂತರ ಅಲ್ಲಿನ ಮಹಿಳೆಯರಿಗೂ ಆಸ್ತಿಯಲ್ಲಿ ಹಕ್ಕು ನೀಡುವಂತಹ ಕೆಲಸ ಮಾಡಿ ಜನರ ಪಾಲಿಗೆ ಬೆಳಕಾಯ್ತು. ಆದ್ರೆ ಇಂಡಿ ಒಕ್ಕೂಟದ ನಾಯಕರು ಆಸ್ತಿಯನ್ನ ದೋಚೋದು ಹೇಗೆ ಅಂತಲೇ ಯೋಚಿಸ್ತಾ ಇದ್ದಾರೆ. ಈಗ ನಿಮ್ಮ ಅರ್ಧ ಆಸ್ತಿಯನ್ನ ಕಿತ್ತುಕೊಳ್ತೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಇನ್ನುಳಿದಿದ್ದನ್ನ ಆಸ್ತಿ ಮರುಹಂಚಿಕೆ ಅಂತ ಹೇಳಿ ಕಿತ್ಕೊಂಡು ತಮಗೆ ಬೇಕಾದವರಿಗೆ ನೀಡ್ತಾರೆ ಅಂತ ಆರೋಪಿಸಿದ್ದಾರೆ. ಅಂದಹಾಗೆ ಕಾಂಗ್ರೆಸ್ನ ಈ ನಿಯಮಾವಳಿಗಳನ್ನ ಜನರು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ಈ ಎರಡೂ ನಿಯಮಗಳು ಮಧ್ಯಮ ವರ್ಗದವರನ್ನ ಬೀದಿಗೆ ತಂದು ನಿಲ್ಲಿಸೋದು ಗ್ಯಾರಂಟಿ. ಯಾಕಂದ್ರೆ ಎಲ್ಲಾ ಪಿತ್ರಾರ್ಜಿತ ಆಸ್ತಿಗಳು ದೊಡ್ಡ ಮಟ್ಟದಲ್ಲಿ ಇರೋದಿಲ್ಲ. ಕೆಲವರಿಗೆ ಚಿಕ್ಕ ಪ್ರಮಾಣದಲ್ಲಿ ಪಿತ್ರಾರ್ಜಿತ ಆಸ್ತಿ ಬಂದಿರುತ್ತೆ. ಒಂದು ವೇಳೆ ಅಲ್ಪ ಪ್ರಮಾಣದ ಜಾಗವೋ ಅಥವಾ ಒಂದು ಮನೆಯೋ ಮಕ್ಕಳಿಗೆ ಬಂತು ಅಂತ ಅಂದ್ಕೊಳ್ಳಿ. ತಾವು ವಾಸಿಸ್ತಾ ಇದ್ದ ಮನೆ ಅಪ್ಪನ ಸಾವಿನ ನಂತರ ಮಕ್ಕಳ ಹೆಸರಿಗೆ ಬರೋದಿಲ್ಲ. ಅದರಲ್ಲೂ 55% ಸರ್ಕಾರಕ್ಕೆ ಹೋಗುತ್ತೆ ಅನ್ನೋದಾದ್ರೆ ಅಪ್ಪ ಆಸ್ತಿ ಮಾಡಿದ್ರಿಂದಲೇ ಮಕ್ಕಳಿಗೆ ದುಸ್ಥಿತಿ ಬಂದಂತೆ ಆಗೋದಿಲ್ವಾ? ಇದರ ಮಧ್ಯೆ ಆಸ್ತಿ ಮರುಹಂಚಿಕೆ ಕೂಡ ಅಪ್ಲೈ ಆಯ್ತು ಅಂದ್ರೆ ಕಂಪ್ಲೀಟ್ ಬೀದಿಗೆ ಬರ್ತಾರೆ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಇದರಿಂದ ಆಗೋ ಇನ್ನೊಂದು ದೊಡ್ಡ ಅಡ್ಡ ಪರಿಣಾಮ ಏನು ಅಂದ್ರೆ ಜನರು ಸೋಮಾರಿ ಆಗ್ತಾರೆ ಅನ್ನೋದು. ದುಡಿಯೋ ಜನರಿಂದ ಎಲ್ಲವನ್ನ ಕಿತ್ತುಕೊಳ್ತಾರೆ ಅಂದ್ಮೇಲೆ ನಾವ್ಯಾಕೆ ಕಷ್ಟಪಟ್ಟು ದುಡಿಬೇಕು ಅನ್ನೋ ಮೈಂಡ್ ಸೆಟ್ ಖಂಡಿತ ಬಂದೇ ಬರುತ್ತೆ. ಅದರಲ್ಲೂ ಉಚಿತವಾಗಿ ಅಕ್ಕಿ, ಉಚಿತವಾಗಿ ಹಣ, ಈಗ ಉಚಿತವಾಗಿ ಯಾರದ್ದೋ ಆಸ್ತಿ ಎಲ್ಲವೂ ಸಿಗೋವಾಗ ಕೆಲಸ ಯಾಕೆ ಮಾಡ್ಬೇಕು ಅಂತ ಜನರು ಸೋಮಾರಿಗಳಾಗ್ತಾರೆ. ಇದು ಮಧ್ಯಮ ವರ್ಗ ಹಾಗೂ ಶ್ರೀಮಂತರ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಶ್ರಮ ಹಾಕಿ ನಾವು ದುಡಿಯೋದನ್ನ ಯಾರೋ ಬಂದು ಕಿತ್ಕೊಂಡು ಹೋಗ್ತಾರೆ ಅಂದ್ರೆ ನಾವ್ಯಾಕೆ ದುಡಿಬೇಕು ಅನ್ನೋ ಮನೋಭಾವ ಬರುತ್ತೆ. ಅಂತಿಮವಾಗಿ ದೇಶದಲ್ಲಿ ದುಡಿಯೋರೇ ಇಲ್ಲ ಅಂದ್ರೆ ಅದು ದೇಶದ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಕೊನೆಯದಾಗಿ ಪಾಕಿಸ್ತಾನ, ಶ್ರೀಲಂಕಾ ಸಾಲಿಗೆ ಭಾರತವು ಸೇರ್ಪಡೆ ಆಗುತ್ತೆ. ಕಾಂಗ್ರೆಸ್ ಮಾಡೋ ಒಂದು ಕೆಲಸದಿಂದ ಇಷ್ಟೆಲ್ಲಾ ದುರಂತಗಳು ಆಗುತ್ತೆ ಅನ್ನೋದು ಸ್ವಲ್ಪ ವಿದ್ಯಾಭ್ಯಾಸ ಇದ್ರೂ ಕ್ಲಿಯರ್ ಆಗಿ ಹೇಳ್ಬೋದು.
ಆದ್ರಿಂದ ಇದಕ್ಕೆ ಜನರು ಮಣೆ ಹಾಕೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಎಲ್ಲರಲ್ಲಿರೋ ಮಿಲಿಯನ್ ಡಾಲರ್ ಪ್ರಶ್ನೆ ಏನಂದ್ರೆ, ರಾಜಕಾರಣಿಗಳ ಹಣವನ್ನು ಹಂಚ್ತಾರಾ, ಅವರ ಪಿತ್ರಾರ್ಜಿತ ಆಸ್ತಿಯನ್ನು ವಶಪಡಿಸಿಕೊಳ್ತಾರಾ ಅನ್ನೋದು. ಅಫಿಷಿಯಲ್ ಆಗಿ ಯಾವ ರಾಜಕಾರಣಿ ಬಳಿ ಎಷ್ಟು ನಿಖರ ಆಸ್ತಿ ಇದೆ ಅನ್ನೋದು ರಿವೀಲ್ ಆಗಿಲ್ಲ ಅನ್ನೋದು ಸತ್ಯವೇ. ಆದ್ರೆ ಸಾವಿರಾರು ಕೋಟಿ ಆಸ್ತಿ ಮಾಡಿರೋ ಸಾಕಷ್ಟು ರಾಜಕಾರಣಿಗಳು ದೇಶದಲ್ಲಿದ್ದಾರೆ ಅನ್ನೋದು ಕೂಡ ಜನರಿಗೆ ಗೊತ್ತಿರೋ ಸತ್ಯವೇ. ಕಾಂಗ್ರೆಸ್ ಮಾತ್ರವಲ್ಲದೆ ಎಲ್ಲಾ ಪಕ್ಷದಲ್ಲೂ ಅಕ್ರಮ ಹಣ ಸಂಪಾದಿಸಿರೋ ರಾಜಕಾರಣಿಗಳು ಖಂಡಿತ ಇದ್ದಾರೆ. ನಾಳೆ ದಿನ ಅಪ್ಪಿತಪ್ಪಿ ಈ ರೂಲ್ಸ್ ಜಾರಿಗೆ ಬಂದೇ ಬಿಡ್ತು ಅನ್ಕೊಳ್ಳಿ, ರಾಜಕಾರಣಿಗಳಲ್ಲಿ ಪಕ್ಷಾತೀತವಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದವರು ಬಚಾವಾಗ್ತಾರೆ. ಇಲ್ಲದವರು ತಮ್ಮ ಆಸ್ತಿಯನ್ನ ಸರ್ಕಾರಕ್ಕೆ ನೀಡೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗೆ ಆಸ್ತಿ ಕಳೆದುಕೊಂಡವರು ಇನ್ನೊಬ್ಬರ ಕಡೆಗೆ ಕೈ ತೋರಿಸಿ ಅವನು ಕಳ್ಳ, ಅವನನ್ನ ಹಿಡಿಯಿರಿ ಅಂತ ಹೇಳ್ತಾರೆ. ಈ ಆರೋಪ ಪ್ರತ್ಯಾರೋಪಗಳು ಇನ್ನೊಂದು ಹಂತಕ್ಕೆ ಹೋಗಿ ಎಲ್ಲಾ ನಾಯಕರು ತಮ್ಮ ತಮ್ಮ ಆಸ್ತಿಗಳನ್ನ ಉಳಿಸಿಕೊಳ್ಳೋದಕ್ಕೆ ಸರ್ಕಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಮುಗಿಯದ ಕತೆ ಅನ್ನೋ ಹಾಗೆ ಆಗಿ ಹೋಗುತ್ತೆ. ನಾಯಕರೆಲ್ಲ ಇಂಥದ್ರಲ್ಲಿ ತೊಡಗಿದ್ರೆ ಜನರ ಕೆಲಸ ಮಾಡೋದು ಯಾರು? ಅಭಿವೃದ್ಧಿ ಮಾಡೋದು ಯಾರು? ಇಡೀ ವ್ಯವಸ್ಥೆಯೇ ಹಳ್ಳ ಹಿಡಿದು ಹೋಗುತ್ತಲ್ವಾ ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಇನ್ನು ಇಂಥ ಐಡಿಯಾ ಎಲ್ಲಿಂದ ಬಂತು ಅಂತ ಹುಡುಕ್ತಾ ಹೋದ್ರೆ ಅದಕ್ಕೆ ಕಾರಣ ಗ್ಯಾರಂಟಿಗಳು ಅನ್ನೋ ಮಾತು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳು ಎಲ್ಲರಿಗೂ ತಲುಪ್ತಾ ಇಲ್ಲ, ಕೆಲವರಿಗೆ ಬಂದ್ರೆ ಕೆಲವರಿಗೆ ಬರ್ತಾ ಇಲ್ಲ ಅನ್ನೋ ಆರೋಪ ಇದೆ. ಇತ್ತೀಚೆಗೆ ಕರೆಂಟ್ ಬಿಲ್ ಡಬಲ್ ಬರ್ತಾ ಇದೆ. ಈ ಮಧ್ಯೆ ಕಾಂಗ್ರೆಸ್ ಗೆದ್ರೆ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಇದೆಲ್ಲ ಸಾಧ್ಯ ಆಗ್ಬೇಕು ಅಂದ್ರೆ ಮಧ್ಯಮ ವರ್ಗದವರು ಹಾಗೂ ಶ್ರೀಮಂತರಿಂದ ಕಿತ್ತುಕೊಳ್ಬೇಕು ಅನ್ನೋದು ಇವರ ಪ್ಲಾನ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಗ್ಯಾರಂಟಿ ಅನ್ನೋ ಪದ ಕೇಳಿದ್ರೆ 136 ಸೀಟ್ ಕೊಟ್ಟು ಗೆಲ್ಲಿಸೋ ಮಟ್ಟಕ್ಕೆ ಜನರು ಬೆಂಬಲ ಕೊಡ್ತಾರೆ. ಆದ್ರಿಂದ ಗ್ಯಾರಂಟಿ ಹೆಸರಲ್ಲಿ ಗೆದ್ದು ಇನ್ನೊಂದಷ್ಟು ಆಶ್ವಾಸನೆಗಳನ್ನ ನೀಡಿದ್ರೆ ಮಿಸ್ ಮಾಡದೆ ವೋಟ್ ಬೀಳುತ್ತೆ ಅನ್ನೋ ನಿರ್ಧಾರದಲ್ಲಿದೆ ಕಾಂಗ್ರೆಸ್ ಅನ್ನೋ ಆರೋಪ ಇದೆ. ಒಟ್ನಲ್ಲಿ ಕಾಂಗ್ರೆಸ್ ಕೊಡ್ತಾ ಇರೋ ಆಫರ್ಗಳು ಯಾವ ಆಂಗಲ್ ನಲ್ಲಿ ನೋಡಿದ್ರೂ ದೇಶಕ್ಕೆ ಡೇಂಜರ್ ಅನ್ನೋದು ಗೊತ್ತಾಗ್ತಾ ಇದೆ. ಬಡವರಿಗೆ ಇಲ್ಲ ಸಲ್ಲದ ಆಸೆ ಹುಟ್ಟಿಸಿ ಹಣ ನೀಡಿ ಅವರನ್ನ ಹಾಳು ಮಾಡೋ ಬದಲು ಅವರ ಸಮಸ್ಯೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವರಿಗೆ ಸರಿಯಾದ ರೀತಿಯಲ್ಲಿ ಸಹಾಯ ಮಾಡಿ ಸ್ವಾಭಿಮಾನದಿಂದ ಬದುಕು ಕಟ್ಟಿಕೊಳ್ಳೋ ರೀತಿ ವ್ಯವಸ್ಥೆ ಮಾಡಬೇಕು ಅನ್ನೋದು ಜನರ ಆಶಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.